ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ರಾಜರಾಜೇಶ್ವರಿ ಮಾತಾ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಹರ ಓಂ ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೇಕಪದದಂ ದೇವಂ ಸಿದ್ಧಾರೂಢಮಹಾಂ ಭಜೆ, ಸಿದ್ಧಾರೂಢಮಹಾಂ ಭಜೆ. ಪ್ರಾತಸ್ಮರಣೀಯರಾಗಿರುವ ಸದ್ಗುರುಗಳ ಚರಣವನ್ನು ಹೃತ್ಕಮಲದಲ್ಲಿ ಧ್ಯಾನಿಸುತ್ತಾ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢಪ್ಪನವರಿಗೂ ಅವರ ಕರಕಮಲ ಸಂಜಾತರಾದ ಮೌನಯೋಗಿ ಗುರುನಾಥಾರೂಢರಿಗೂ ಅನಂತ ಅನಂತ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಶ್ರೀಮನ್ನಿಜಗುಣ ಶಿವಯೋಗಿಗಳವರನ್ನು ಮೊದಲು ಮಾಡಿಕೊಂಡು ಶ್ರೀಕೃಷ್ಣ ಪರಮಾತ್ಮ ಬಸವಾದಿ ಪ್ರಮಥರನ್ನು ಮೊದಲು ಮಾಡಿಕೊಂಡು ಎಲ್ಲ ಋಷಿ ಮುನಿಗಳಿಗೆ ನನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಯಾವ ಜಗನ್ಮಾತೆಯಾದ ಆದಿಶಕ್ತಿ ಪಾದಕ್ಕೂ ದಂಡವತ್ತ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಇಲ್ಲಿ ನೆರೆದಿರುವ ಎಲ್ಲ ಶರಣು ತಂದೆ ತಾಯಿಗಳಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮೆಂದರಿಗೂ, ಮುದ್ದು ಮಕ್ಕಳಿಗೂ ನನ್ನ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತಾ ಶಿವಸ್ವರೂಪಿಗಳೇ, ಪೀತಾಂಬಜಿಯವರು ತಮ್ಮ ವಿಚಾರ ಚಂದ್ರೋದಯದಲ್ಲಿ ಅವರಿಗೂ ನನ್ನ ಅನಂತ ಕೋಟಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಏನು ಹೇಳಿಕೊಂಡು ಬಂದಾರು? ನಮ್ಮ ಎಲ್ಲರಿಗೂ ಏನು ಬೇಕಾಗ್ಯದ ಅಂತ ಕೇಳಿದ್ರೆ ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ. ನಮಗೆ ಬೇಕಾದದ್ದೇನ್ರಿ? ಒಟ್ಟ ದುಃಖ ಬರಬಾರ್ದು, ಸುಖ ಇರಬೇಕು, ಸುಖದಿಂದನೇ ಇರಬೇಕಂತ ನಾವು ಎಲ್ಲರೂ ಬಯಸ್ತೀವಿ. ಒಬ್ಬರ ಅಲ್ಲ, ಎಲ್ಲರೂ ಬಯಸ್ತೀವಿ ನಾವು ಸುಖವಾಗಿರ್ಬೇಕಂತ. ಸುಖಕ್ಕಾಗೇನ ಲಗ್ನ ಮಾಡಿಕೋತೀವಿ, ಸುಖಕ್ಕಾಗೇನ ಮಕ್ಕಳ ಹಡಿತೀವಿ, ಸುಖಕ್ಕಾಗೇ ಹೊಲ ತಗೋತೀವಿ, ಸುಖಕ್ಕಾಗೇ ಮನೆ ಕಟ್ಟಿಸ್ತೀವಿ. ನಾವು ಎದಕ್ಕೆ ಮಾಡ್ತೀವಿ ಅಂದ್ರೆ ಸುಖಕ್ಕಾಗೇ ಅದನ್ನೆಲ್ಲವನ್ನ ಮಾಡಾಕತ್ತಿದೀವಿ. ಇಲ್ಲಿ ಸುಖ ಸಿಕ್ಕತೇನ್ರಿ? ಗಂಡನ ಮಾಡಿಕೊಂಡ್ರೂ ಸುಖ ಇಲ್ಲ, ಮಕ್ಕಳ ಹಡಿದ್ರೂ ಸುಖ ಇಲ್ಲ, ಮನೆ ಕಟ್ಟಿಸ್ರೂ ಸುಖ ಇಲ್ಲ, ಹೊಲ ತಗೊಂಡ್ರೂ ಸುಖ ಇಲ್ಲ. ನೆಮ್ಮದಿ ಒಬ್ಬರಿಗಾರ ಐತೇನು? ನಾ ಇವತ್ತಿನ ದಿವಸ ಸುಖದಿಂದ ಅದನ್ನ ಒಬ್ಬರಾರ ಹೇಳ್ತೀವ ನಾವ? ಹೇಳುವುದಿಲ್ಲ. ಯಾಕ? ಬರೋ ವಿಷಯಗಳ ಮೇಲೆ ಹೊಂಟತಿ ಮನಸ್ಸು. ಹಂಗ ನಮಗೆ ಎಲ್ಲಿ ಸುಖ ಸಿಗಬೇಕ? ಈ ಹೊರಗಿಂದೆಲ್ಲ ತಯಾರು ಮಾಡಿಕೊಂಡದೀವು, ಹೊರಗೆ ಹುಡುಕ್ಯಾಡಕತ್ತಿದ್ವು ನಾವು ಸುಖ. ಪುಣ್ಯಾತ್ಮರೇ, ನಾ ಮಠ ಕಟ್ಟಿಸ್ರೆ ಸುಖ ಆಕ್ಕತಿ, ನಾಲ್ಕು ಮಂದಿನ ಶಿಷ್ಯರನ್ನ ಮಾಡಿಕೊಂಡ್ರೆ ಸುಖ ಆಕ್ಕತಿ. ಹಾಂ, ಎಲ್ಲೈತಿ ಸುಖ ನಮಗೆ? ಸುಖ ಹೊರಗೆ ಹುಡುಕ್ಯಾಡಕತ್ತಿದೀವಿ ನಾವು. ದುಃಖ ನಿವೃತ್ತಿ ಆಗಬೇಕು, ಸುಖ ಬರಬೇಕು ಅಂತೇಳಿ, ಸುಖ ಇರಬೇಕು ಅಂತ. ಇಲ್ಲೇ ದುಃಖದ ಲಕ್ಷಣವನ್ನು ಹೇಳ್ಕೊಂಡು ಬಂದಾರ ಪುಣ್ಯಾತ್ಮರೇ. ದುಃಖ ಅಂದ್ರೆ ಏನು ನಮಗೆ ಗೊತ್ತಿರುವುದಿಲ್ಲ ಹಳ್ಳಿ ಒಳಗೆ. ದುಃಖ ಅಂದ್ರೆ ಅಳುವುದು. ನಾವು ಇದನ್ನು ಗಟ್ಟಿಯಂಗೆ ಹಿಡ್ಕೊಂಡದೀವಿ, ಅಳುವುದನ್ನು ದುಃಖ. ಏಪ ದುಃಖ ಪಡಿಬೇಡ ಅಂತ ಹೇಳ್ತೀವಿ ನೋಡಿ. ಯಾರು ಒಬ್ಬರು ದೇಹ ಬಿಟ್ಟಿದ್ರೆ ದುಃಖ ಪಡಿಬೇಡ, ಗಪ್ಪಿರತ್ ಹೇಳ್ತೀವಿ. ಹಂಗೆ ದುಃಖದ ಲಕ್ಷಣವನ್ನು ಹೇಳ್ತಾರೆ ಪುಣ್ಯಾತ್ಮರೇ ಇಲ್ಲಿ. ಆ ದುಃಖದ ಲಕ್ಷಣ ಯಾವುದು?
ಈಗ ಒಂದು ಕನ್ಯಾ ನೋಡಕ್ಕೆ ಹೋಗಿರ್ತೀವ್ರಿ ನಾವು. ನೋಡಕ್ಕೆ ಹೋದಾಗ ಆಕಿನೇನು ನೋಡ್ತೀವಿ ನಾವು? ಕರ್ಗ ಕೆಂಪನು ನೋಡ್ತಿರ್ಬಹುದು. ತಿಳಿದವ್ರು ಏನು ನೋಡೋದಿಲ್ಲ, ತಿಳಿಲ್ದವ್ರ ಕೆಂಪಗ ಬೇಕು ಬೆಳ್ಳಗ ಬೇಕತ್ತಾರ. ತಿಳಿದವ್ರು ಮಾತ್ರ ಬಣ್ಣ ಎಲ್ಲ ಒಂದಲ್ಲ ಅತ್ತಾರ ಅವ್ರು. ಕರ್ಗಿದ್ರು ಬಣ್ಣ, ಬೆಳ್ಳಗ ಇದ್ರು ಬಣ್ಣ ಅತ್ತಾರ. ಹಂಗೆ ನಾವಿಲ್ಲಿ ಆ ಕನ್ಯಾ ಲಕ್ಷಣವನ್ನು ನೋಡ್ತೀವಿ ನಾವು. ಸುಂದರವಾಗಿ ಆಕಿ ಲಕ್ಷಣವಂತ ಇದ್ಲು ಅಂದ್ರೆ ನಾವು ಕನ್ಯಾ ಗಟ್ಟಿ ಮಾಡ್ತೀವಿ. ಏನಾದದ್ದಾಗಲಿ ಒಂದು ಐದು ತೊಲಿ ಬಂಗಾರ ಹಾಕಿ ಹುಡುಗಿ ಲಕ್ಷಣ ಐತಲ್ಲ ತಗೊಂಡು ಬಿಡು ಅನ್ನತ್ತೀವಿ, ಅತ್ತೀವಿ ಇಲ್ರಿ? ಲಕ್ಷಣ ಇದ್ದವ್ರನ್ನ ನಾವು ಪಸಂದ್ ಮಾಡ್ತೀವಿ. ಈಗ ಗಂಡ ಹುಡುಕ್ಯಾಡಕ್ಕೆ ಹೋದರೂ ಸಹಿತ ಅವ ದುಡ್ದು ಹಾಕ್ಕಾನೋ ಇಲ್ಲೋ, ಚಲೋ ನಡೆಸ್ಕೋತಾನೋ ಇಲ್ಲೋ, ಅವನ ಲಕ್ಷಣ ನೋಡ್ತೀವಿ ನಾವು. ಹಂಗೆ ಇಲ್ಲಿ ಪಿತಾಂಬಜಿಯವರು ಏನು ಹೇಳಿದರು ಅಂತ ಕೇಳಿದ್ರೆ ದುಃಖದ ಲಕ್ಷಣವನ್ನು ಹೇಳಿದರು ಪುಣ್ಯಾತ್ಮರೇ. ಅದ ಯಾವುದು ಅಂತ ಕೇಳಬಹುದು. ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ. ಏನು ಹೇಳಿದರು? ಸರ್ವ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ. ದುಃಖರ ಅಜ್ಞಾನ ಸಹಿತವಾಗಿ ಜನನ ಮರಣಾದಿಗೆ ದುಃಖ ಅಂತ ಹೇಳ್ಯಾರ. ಸರ್ವ ದುಃಖ ನಿವೃತ್ತಿ ಆಗಬೇಕು, ಪರಮಾನಂದ ಪ್ರಾಪ್ತಿ ನಾವು ಬೇಡ್ಕೊಳಕತ್ತಿದೀವ. ಅದರಂತೆ ದುಃಖದ ಲಕ್ಷಣ ಅಜ್ಞಾನ ಸಹಿತವಾಗಿ ಜನನ ಮರಣಾದಿಗೆ ದುಃಖವೆಂದು ಹೇಳುತ್ತಾರೆ. ಇಲ್ಲಿ ದುಃಖ ಹೇಳಿ ಸಾಯುವುದಕ್ಕೆ ಹುಟ್ಟೋದಕ್ಕೆ ದುಃಖ ತಿಳ್ಕೊಂಡು ಬಂದಾರ ಪುಣ್ಯಾತ್ಮರೇ. ಹುಟ್ಟಿದ್ರು ದುಃಖ, ವಾ ದೇಹ ಬಿಟ್ಟರು ದುಃಖ. ಹೆಣ್ಣು ಹುಟ್ಟಿತಂದ್ರೆ ಅಯ್ಯೋ ಹೆಣ್ಣು ಆತ ಅತು. ಹಂಗೆ ಇಲ್ಲಿ ದುಃಖ ಅಂದ್ರೆ ಅಜ್ಞಾನ ಸಹಿತವಾಗಿ ಅಜ್ಞಾನ ಬೇರವನ್ನು ತಗೊಂಡನ ಹೇಳ್ಯಾರಿಲ್ಲಿ ಪಿತಾಂಬಜಿಯವರ. ಅಜ್ಞಾನದಿಂದನ ದುಃಖಕ್ಕತಿ, ಅಜ್ಞಾನದಿಂದನ ಎಲ್ಲ ಆಕತಿ. ಆ ಅಜ್ಞಾನ ಅನ್ನತಕ್ಕಂಥ ದುಃಖದ ಬೇರೆ ಎಲ್ಲೈತೆ ಅನ್ನೋದು ಗೊತ್ತಿಲ್ಲ ನಮಗೆ. ಆ ಅಜ್ಞಾನ ಅನ್ನುವುದು ಆ ಬೇರವನ್ನು ಕಿತ್ತು ತೆಗೆದ್ರ ಹಂಗ ಇಲ್ಲೇ ಏನು ಹೇಳಿದರು ಅಂದ್ರೆ, ಅಜ್ಞಾನ ಮೂಲ ಅಜ್ಞಾನ, ಸ್ಥೂಲ ಅಜ್ಞಾನ ಎರಡದಾವ ಇಲ್ಲಿ ಹೇಳಿಕೊಂಡು ಬಂದಾರ. ಆದ್ರೆ ಮೂಲ ಅಜ್ಞಾನ ಹೋದ್ರೆ ಸ್ಥೂಲ, ಸ್ಥೂಲ ಅಜ್ಞಾನ ಹೋದ್ರೆ ಮೂಲ ಅಜ್ಞಾನ ಅಲ್ಲೇ ಒಳಗೆ ಉಳಿತೈತೆ. ಅದು ಆತ್ಮನ ನನ್ನ ಮುಚ್ಚಿ ಹಾಕೈತೆ. ಅದು ಯಾವುದು? ಮೂಲ ಅಜ್ಞಾನ. ಸ್ಥೂಲ ಅಜ್ಞಾನ ಜೀವನಾಶ್ರಯದಲ್ಲೈತಿ. ಇನ್ನು ಮೂಲ ಅಜ್ಞಾನ ಆತ್ಮನ ಆಶ್ರಯ ಮಾಡ್ಕೊಂಡೈತಿ. ಆತ್ಮನಂಗ ಪರಮಾತ್ಮನಂಗ ಕಾಣಕತ್ತೈತದ, ತೋರಾಕತ್ತೈತದ. ಹಂಗೆ ನಾವಿಲ್ಲೇ ಅದನ್ನ ಮೂಲ ಅಜ್ಞಾನವನ್ನು ಕೆತ್ತ ತೆಗಿಬೇಕಾದ್ರೆ ಏನು ಮಾಡಬೇಕು? ಹ್ಞೂ ಅಜ್ಞಾನ ಇರ್ಲಿಕ್ಕ ಕತ್ತಲ ಕೋಣೆ ಐತಪ್ಪ, ಅಲ್ಲೊಂದು ಬೆಳಕ ಹಚ್ಚಿಬಿಟ್ರೆ ಮನೆಯೆಲ್ಲ ಬೆಳಕಾಕತಿ. ಹಂಗೆ ನಮ್ಮ ಅಜ್ಞಾನ ಹೋತಂದ್ರೆ ಇಲ್ಲಿ ಜ್ಞಾನದ ಬೆಳಕಾಯ್ತಪ್ಪ ಅಂತಂದ್ರೆ ನಾವು ನಮ್ಮ ಸ್ವರೂಪ ತಿಳ್ಕೊಂಡಂಗೆ. ಯಾಕೆ ಕನ್ನಡಿ ಹಂಗೆ ಕಾಣಿಸ್ತೈತೆ ಅದೆಲ್ಲ. ಕನ್ನಡಿ ಮೇಲೆ ಏನು ಬಿದ್ದೈತಿ? ಧೂಳು ಬಿದ್ದೈತಿ. ನಮ್ಮ ಮುಖ ಕಾಣಿಸ್ತತೇನಂದ್ರೆ ಕಾಣಂಗಿಲ್ಲ. ಹಂಗೆ ನಾವು ಮೂಲ ಅಜ್ಞಾನವನ್ನು ತೆಗೆದು ಬಿಟ್ಟರೆ ನಮಗೆ ಜ್ಞಾನ ಅನ್ನತಕ್ಕಂಥದ್ದು ಆಕ್ಕೈತಿ. ಅದಕ್ಕೆ ಬಸವಣ್ಣನವ್ರು ಹೇಳಿದರು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ. ಜ್ಞಾನ ಆಯ್ತಪ್ಪ ಅಂತಂದ್ರೆ ಅಜ್ಞಾನ ಅಲ್ಲಿ ಇರುವುದಿಲ್ಲ. ಕತ್ತಲದೊಳಗೆ ದೀಪ ಹಚ್ಚಿಟ್ಟಿವಂದ್ರೆ ಅಲ್ಲಿ ಕತ್ಲು ಉಳಿಯಂಗಿಲ್ಲ. ಪುಣ್ಯಾತ್ಮರೇ, ನಾವು ಏನು ಮಾಡಬೇಕಾಗೈತಂದ್ರೆ ಎಲ್ಲರೂ ನಾವು ಇದನ್ನ ಬೆಳಕವನ್ನು ತಿಳಿಬೇಕು, ಮೂಲ ಅಜ್ಞಾನವನ್ನು ತೆಗಿಬೇಕಾಗಿತ್ತಂದ್ರೆ ನಾವು ಸೀದಾ ಎಲ್ಲಿ ಹೋಗ್ಬೇಕಂದ್ರೆ ಆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಎಲ್ಲಿ ಅದಾರಲ್ಲ ಅಲ್ಲೇ ಹೋಗ್ಬೇಕು ನಾವು. ಅಲ್ಲಿ ಹೋದಾಗನ ನಾವು ತಿಳ್ಕೊಂಡಾಗ ನಮಗೇನಾಕತಿ, ಮೂಲ ಅಜ್ಞಾನ ಅನ್ನತಕ್ಕಂಥದ್ದು ಹೊಕ್ಕೈತಿ. ಅತ್ತಿಂದ ಇಲ್ಲಿ ಮೂಲ ತೂಲ ಅಜ್ಞಾನ ಮೂಲ ಅಜ್ಞಾನ ಬೇರೆ ಕಿತ್ತು ಬಿಟ್ರೆ ಅದೇನಾಕತಿ? ಸ್ವಚ್ಛ ಆಕತಿ, ಹೊಕ್ಕತಿ ಎಲ್ಲ. ಆ ಮೂಲ ಅಜ್ಞಾನವನ್ನು ಇಟ್ಕೊಂಡು ಕೂತದೀವಿ ನಾವು ಎಲ್ಲರೂ. ಮೂಲ ಅಜ್ಞಾನ ತೂಲ ಅಜ್ಞಾನ ಇಟ್ಕೊಂಡು ನಾವು ಕೂತದೀವು. ಅವನು ಒಳಗೆ ಇಟ್ಕೊಂಡು ಕೆರಿಂದ ಹೊರಗೆ ಹುಡುಕ್ಯಾಡಕತ್ತಿದ್ವಿ ನಾವು. ಸುಖ ಎಲ್ಲೈತಿ ಎಲ್ಲೈತಿ? ಹ್ಞೂ ನಾವು ಸುಖದ ಸ್ವರೂಪ ಅದೀವಿ ಕರೆ ನಮಗೆ ತಿಳಿವಲ್ತದ. ತಿಳಿಸುವಂಥ ಗುರು ಬೇಕ. ನಮ್ಮಷ್ಟಕ್ಕೆ ನಾವ ತಿಳಿತೀವಂದ್ರೆ ತಿಳಿಯಾಕ ಬರಂಗಿಲ್ಲ ಪುಣ್ಯಾತ್ಮರೇ. ತಿಳಿಸುವಂಥ ಗುರು ಬೇಕ ನಮಗೆ. ಆ ಗುರುವಿನಂತೇಳಿ ನಾವು ಹೋಗುವಲ್ಲಿವು. ಈಗೊಂದು ಮುದುಕಿ ಕೌದಿ ಹೊಲಿತಿತ್ರಿ. ಹೊಲಿಯುವ ಸಂದರ್ಭದಲ್ಲಿ ಕತ್ಲಾಗಿತ್ತು. ಇನ್ನು ಕತ್ಲಾತು ಬಿಡಬೇಕು, ಕೌದಿ ಮಡಿಚ ಅನ್ಗುಡ್ದ ಅಂದ್ರೆ ಮುದುಕಿ ಸೂಜಿ ಕಳ್ಕೊತ್ರಿ. ಸೂಜಿ ಕಳ್ಕೊತು, ಸೂಜಿ ಕಳ್ಕೊಂಡು ಅತ್ತ ಇತ್ತ ಅತ್ತ ಇತ್ತ ಹುಡುಕ್ಯಾಡಕೈತ ಮುದುಕಿ, ಕಣ್ಣು ಕಾಣಿಸ್ತಿರಕ್ಕಿಲ್ಲ. ಹುಡುಕ್ಯಾಡೋ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಬಾಗಿಲ ಮುಂದೆ ಹಾದು ಹೊಂಟಿದ್ದರಿ. ಹೋಗುವ ಸಂದರ್ಭದಲ್ಲಿ ಆ ಏನು ಕಳ್ಕೊಂಡದು ಎತ್ತ ಕೇಳಿದ. ಅದು ಗಡ ಬಡ ಗಡ ಬಡ ಹುಡುಕ್ಯಾಡ ಮುಂದೆ ಏನು ಕಳ್ಕೊಂಡದಿ ಅಂದ್ರೆ ಸೂಜಿ ಕಳ್ಕೊಂಡನೆಪ್ಪ. ಕತ್ತಲ್ಲ ಹುಡುಕ್ಯಾಡ ಸಿಗ್ತತೇನಜ್ಜಿ, ಬೆಳಕಿನ್ಯಾಗ ಹುಡುಕ್ಯಾಡ್ರಿ ಸಿಗ್ತತಿ ಅಂತ ಹೇಳಿ ಅವ್ನು ಹೋಗಿಬಿಟ್ಟ ಪುಣ್ಯಾತ್ಮ. ಅವಾಗ ಬೆಳಕಿನ್ಯಾಗ ಹುಡುಕಿ ಹುಡುಕ್ಯಾಡ್ಬೇಕಂತ ಹೇಳ್ಯಾನಂತ ತಿಳ್ಕೊಂಡ ಆ ಮುದುಕಿ ಏನು ಮಾಡಿತ್ತಂದ್ರೆ, ಮುಂದೆ ಲೈಟ್ ಕಂಬಿತ್ರಿ, ಲೈಟ್ ಕಂಬ ಏರಣ ಅಲ್ಲೆಲ್ಲ ಬೆಳಕಿತ್ತು, ಬೆಳಕಿನ್ಯಾಗ ಕೈಯಾಡ್ಸಕೈತ್ರಿ ಮುದುಕಿ. ಕೈಯಾಡಿಸೋ ಸಂದರ್ಭದಲ್ಲಿ ಮತ್ತೊಬ್ಬ ಮನುಷ್ಯ ಬಾಗಿಲ ಮುಂದೆ ಹಾದು ಹೊಂಟ. ಆಯಿ ಏನು ಹುಡುಕ್ಯಾಡಕ್ತಿದಿ ಅಂತ ಕೇಳಿಲ್ಲ. ಆಕೆ ನೋಡಿ ತಾನು ಕೈಯಾಡ್ಸಕತ್ತಿದ. ಮತ್ತೊಬ್ರು ಬಂದರು, ಏನು ಕಳ್ಕೊಂಡಾರ ಯಾಂಬಲ್ ನೋಡ್ಬೇಕಂತೇಳಿ ಅವರು ಅತ್ತ ಇತ್ತ ಅತ್ತ ಇತ್ತ ಅವರು ನೋಡಾಕೈತ್ರು. ಹಿಂಗೆ ಮೂರ್ನಾಲ್ಕು ಮಂದಿ ಕೈಯಾಡಿಸೋ ಸಂದರ್ಭದಲ್ಲಿ ಒಬ್ಬರು ಬಂದರು. ಏನು ಕಳ್ಕೊಂಡರಿ ಎತ್ತ ಕೇಳಿದ್ರು. ಅವ್ರು ತಿಳಿದವ್ರಿದ್ರು. ಏನು ಕಳ್ಕೊಂಡು ಹುಡುಕ್ಯಾಡಕತ್ತೀರಿ ನೀವು ಅಂತ ಕೇಳಿದಾಗ, ನಾ ಈ ಆಯಿ ಹುಡುಕ್ಯಾಡಕತ್ತಿದ್ಲು, ನಾನು ಹುಡುಕ್ಯಾಡಕತ್ನತ್ತ ಮೊದಲೇದವ ಅಂದ. ಎರಡನೇದವ, ಇವರು ಇಬ್ಬರು ಹುಡುಕ್ಯಾಡಕತ್ಯಾರತ್ತ ನಾನು ಏನೋ ಕಳ್ಕೊಂಡಾರ ಬಂಗಾರ ಗಿಂಗಾರ ತಿಳ್ಕೊಂಡು ನಾನು ಹುಡುಕ್ಯಾಡಕತ್ನಿ ಅಂದ. ನಾಲ್ಕನೇದವನು ಹಂಗೆ ಅಂದ. ಎಲ್ಲರೂ ಹಂಗೆ ಹುಡುಕ್ಯಾಡೋದ ಮಾಡಾಕತ್ತಿದ್ವಿ ನಾವು. ಅವ ನಾಲ್ಕು ಮಂದಿ ಏನು ಬಂದು ಹುಡುಕ್ಯಾಡಕತ್ತಿರಲ್ಲ ಕೇಳಲಾರದ ಹಂಗೆ ನಾವು ಏನು ಮಾಡಾಕತ್ತಿದೀವಿ ಅಂದ್ರೆ ಹೊರಗೆ ಹುಡುಕ್ಯಾಡಕತ್ತಿದೀವಿ ಸುಖ. ಹೊರಗೆ ಎಲ್ಲಿ ಸಿಗ್ಬೇಕ್ರಿ? ನಮ್ಮೊಳಗೆ ಐತದ.
ನಮ್ಮೊಳಗೆ ಐತನ್ನೇ. ಎಲ್ಲಿ ನೆಲೆಸುವುದು ಶ್ರೀಮನ್ ನಿಜಗುಣ ಶಿವಯೋಗಿಗಳವ್ರು ಹೇಳ್ಯಾರ, ಎಲ್ಲಿ ನೆಲೆಸುವುದು ತನ್ನಲ್ಲಿ ಅದರಿಂದ ಸುಖ ಅಂತ ಹೇಳ್ಯಾರ. ನಮ್ಮೊಳಗೆ ಐತಿ, ಹೊರಗೆ ನಾವು ಹುಡುಕ್ಯಾಡಕತ್ತಿದೀವು. ಮನಸ್ಸು ಶಾಂತಿ ಇರ್ಬೇಕಂದ್ರೆ ಹೆಂಗೆ ಇರ್ತೈತ್ರಿ? ಇರುವುದಿಲ್ಲ. ಇರಂಗ ಅದು ಇರಾಕ ಬರಂಗಿಲ್ಲ. ಅದ ನಾವೆಲ್ಲದ್ರಾಗ ಹುಡುಕ್ಯಾಡಕತ್ತಿದೀವಿ ರೀ, ಹೊಲದಾಗ, ಮನ್ಯಾಗ, ಮಕ್ಕಳೊಳಗೆ, ಅಲ್ಲಿ ಎಲ್ಲೂ ಸಿಗಂಗಿಲ್ಲ. ನಮ್ಮದು ಎಲ್ಲಿ ನೆಲೆಸೈತ್ಲೆ ಅಲ್ಲೇ ಮಾತ್ರ ಸಿಗತೈತಿ, ಹೊರಗೆ ಹುಡುಕ್ಯಾಡಿದ್ರೆ ಸಿಗಂಗಿಲ್ಲ ಪುಣ್ಯಾತ್ಮರೇ. ಅದಕ್ಕೆ ಹಿಡ್ಕೊಂಡು ಬಂದರು, ಸರ್ವ ದುಃಖ ನಿವೃತ್ತಿ ಆಗಬೇಕಾಗಿತ್ತು, ಪರಮಾನಂದ ಪ್ರಾಪ್ತಿಯಾಗಬೇಕಾಗಿತ್ತಂದ್ರೆ ಆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿಗೆ ಶರಣ ಹೋದಾಗ ಪುಣ್ಯಾತ್ಮರೇ ನಮ್ಮ ದುಃಖ ಅನ್ನತಕ್ಕಂಥದ ನಿವೃತ್ತಿ ಆಕ್ಕತಿ. ಅಲ್ಲಿವರೆಗೆ ದುಃಖ ಹೋಗಂಗಿಲ್ಲ. ಇದೊಂದು ಕಂಡೀಷನ್ ತಿಳ್ಕೊಳ್ಳೋದು. ಹ್ಞೂ ಹಂಗೆ ನಮ್ಮ ದುಃಖ ಹೋಗ್ಬೇಕಾಗಿತ್ತಂದ್ರೆ ಆ ಸದ್ಗುರುನಾಥಗೆ ಶರಣ ಹೋಗಿ ನಾವು ನಮ್ಮ ಸ್ವರೂಪವನ್ನು ತಿಳ್ಕೊಂಡಪ್ಪ ಅಂತಂದ್ರೆ ನಮ್ಮಲ್ಲಿ ದುಃಖ ಇರಂಗಿಲ್ಲ, ದುಃಖನೇ ಇಲ್ಲ. ಹುಟ್ಟು ಸಾವುಗಳನ್ನು ಇಲ್ಲಂದ್ಗಳೇ ದುಃಖ ಹೆಂಗಿರ್ತತ್ರಿ? ಜನನ ಮರಣಕ್ಕನ ದುಃಖ ಅಂತ ಹೇಳ್ಯಾರಿಲ್ಲೇ, ಹುಟ್ಟೋದಕ್ಕೆ ಸಾಯೋದಕ್ಕನ ದುಃಖ ಅಂತ ಹೇಳ್ಯಾರು. ಹುಟ್ಟದಂಗೆ ಮಾಡಿಕೊಂಡ್ರೆ ಯಾವುದೂ ಇಲ್ಲಲ್ಲ. ಹಂಗೆ ಹುಟ್ಟದಂಗೆ ಮಾಡಿಕೊಂಡು ನಾವು ಸದ್ಗುರುನಾಥನಕ್ಕೆ ಶರಣು ಹೋಗಿ ನಮ್ಮ ಸ್ವರೂಪವನ್ನು ತಿಳ್ಕೊಂಡು ನಾವು ಮುಕ್ತರಾಗೋಣ ಅಂತ ತಿಳ್ಕೊಂಡು ಎರಡು ತೊದಲ ನುಡಿಗಳನ್ನು ಸದ್ಗುರುನಾಥನ ಪಾದಕ್ಕಿಟ್ಟ ಮುಗಿಸ್ತಾ ಇದ್ದೇನೆ. ತತ್ ಸತ್ಪರ ಬ್ರಹ್ಮಣೇ ನಮಃ. ಹರಿ ಓಂ. ಶ್ರೀಕೃಷ್ಣ.